ನಮಸ್ಕಾರ ಸ್ನೇಹಿತರೆ, ನಾನು ತ್ರಿವೇಣಿ. Welcome to my channel Spiritual Alchemy 7. ಸಾಮಾನ್ಯವಾಗಿ ನಾವು ಮಾತಾಡುವಾಗ ನಾವು ಯಾವ ಥರ ಪದಗಳನ್ನು ಉಪಯೋಗಿಸ್ತೀವಿ ಅದರ ಮೇಲೆ ನಾವು ಗಮನ ಇಡೋದು ತುಂಬಾ ಮುಖ್ಯ. ಯಾಕೆಂದರೆ ನಾವು ಏನು ಮಾತಾಡ್ತೀವಿ ಅದೇ ನಮ್ಮ ಮೈಂಡಲ್ಲಿರುತ್ತೆ. ಮೈಂಡಲ್ಲಿರೋದನ್ನೇ ನಾವು ಮಾತಾಡೋದು. ನಾವು ಏನು ಮಾತಾಡ್ತೀವೋ ಅದು ಮೈಂಡಲ್ಲಿ ಅಚ್ಚಾಗಿ ಕೂತಿರುತ್ತೆ. ಅದೇನೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗೋದು. ಆದ್ದರಿಂದ ನಾವು ಮಾತಾಡೋ ಪದಗಳ ಮೇಲೆ ತುಂಬಾ ಎಚ್ಚರಿಕೆ ವಹಿಸಬೇಕು. ನಾವು ಮಾತಾಡೋ ಈ ಪದಗಳು ನಾರ್ಮಲಾಗಿ ಅನ್ಸಿದ್ರೂ ಅದು ನಮ್ಮ ಮೈಂಡ್ ಮೇಲೆ ಬೀಳುವಂಥ ಪ್ರಭಾವ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಆದ್ದರಿಂದನೇ ಎಚ್ಚರಿಕೆ ವಹಿಸಬೇಕು ಅಂತ ಪದೇ ಪದೇ ಹೇಳೋದು ನಾನು. ನಿಮ್ಮ ಮಾತುಗಳಿಗೆ, ನಿಮ್ಮ ಆಲೋಚನೆಗಳಿಗೆ ಮತ್ತು ನಿಮ್ಮ ಬಿಹೇವಿಯರ್ಗೆ, ನಡವಳಿಕೆಗೆ, ಈ ಮೂರಕ್ಕೂ ಯಾವಾಗಲೂ ಇಂಟರ್ ಕನೆಕ್ಷನ್ ಅನ್ನೋದು ಇದ್ದೇ ಇರುತ್ತೆ. ನಾವೇನು ಮಾತಾಡ್ತೀವೋ ಅದೇ ರೀತಿ ಆಲೋಚನೆ ಮಾಡ್ತೀವಿ, ನಾವೇನು ಆಲೋಚನೆ ಮಾಡ್ತೀವೋ ಅದೇ ರೀತಿ ನಾವು ಬಿಹೇವ್ ಮಾಡ್ತಾ ಇರ್ತೀವಿ. ಈ ರೀತಿ ಒಂದು ಇಂಟರ್ ಕನೆಕ್ಷನ್ ಅನ್ನೋದು ಇರುತ್ತೆ. ಒಂದರಿಂದ ಒಂದು ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ. ಅಂದರೆ ಒಂದರ ಪ್ರಭಾವ ಇನ್ನೊಂದರ ಮೇಲೆ ಬೀಳ್ತಿರುತ್ತೆ. ನಾವು ಮಾತಾಡೋದ್ರ ಪ್ರಭಾವ ನಮ್ಮ ಆಲೋಚನೆಗಳ ಮೇಲೆ ಬೀಳುತ್ತೆ, ಆಲೋಚನೆಗಳ ಪ್ರಭಾವ ನಮ್ಮ ನಡವಳಿಕೆ ಮೇಲೆ ಬೀಳುತ್ತೆ, ನಮ್ಮ ನಡವಳಿಕೆಗಳ ಪ್ರಭಾವ ಮಾತುಗಳ ಮೇಲೆ ಬೀಳುತ್ತೆ. ಈ ಥರ ಇಂಟರ್ ಕನೆಕ್ಷನ್ ಅನ್ನೋದು ಇರುತ್ತೆ. ಈ ಇಮೋಷನ್ಸ್ ಅನ್ನೋದೇನಾಗುತ್ತೆ, ನಮ್ಮ ಮೈಂಡಲ್ಲಿ ಯಾವಾಗಲೂ ಚೇಂಜ್ ಆಗ್ತಾ ಇರುತ್ತೆ. ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಎಮೋಷನ್ಸ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಎಮೋಷನ್ಸ್ ಚೇಂಜ್ ಆಗ್ತಾ ಇದ್ದಂಗೆ ಅದರ ಮೇಲೆ ಎನರ್ಜೀಸ್ನ ಟ್ರಿಗರ್ ಕೂಡ ಜಾಸ್ತಿ ಕಡಿಮೆ ಆ ಥರ ಹೋಗ್ತಾ ಇರುತ್ತೆ. ಆದ್ರಿಂದನೇ ಒಂದು ಸಲ ಕೋಪದಲ್ಲಿರ್ತೀವಿ, ಇನ್ನೊಂದು ಸಲ ದುಃಖದಲ್ಲಿರ್ತೀವಿ, ಇನ್ನೊಂದು ಸಲ ಸಂತೋಷವಾಗಿರ್ತೀವಿ. ಈ ಥರ ನಮ್ಮ ಎಮೋಷನ್ಸು ಬದಲಾವಣೆ ಆಗ್ತಾ ಇರುತ್ತೆ. ಅದೇ ರೀತಿ ನಮ್ಮ ಆಲೋಚನೆಗಳು ಬದಲಾವಣೆ ಆಗ್ತಿರುತ್ತೆ, ಅದೇ ರೀತಿ ನಮ್ಮ ಮಾತುಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಈಗ ಯಾಕೆ ಈ ಥರ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ಪ್ರಶ್ನೆ. ಯಾಕೆ ಒಂದ್ಸಲ ದುಃಖದಲ್ಲಿದ್ದರೆ ಇನ್ನೊಂದು ಸಲ ನಾವು ಕೋಪದಲ್ಲಿರ್ತೀವಿ, ಇನ್ನೊಂದು ಸಲ ಸಂತೋಷವಾಗಿರ್ತೀವಿ, ಯಾಕೆ ಈ ಥರ ಎಮೋಷನ್ಸು? ನಾನು ಯಾವಾಗಲೂ ಪಾಸಿಟಿವ್ ಆಗೇ ಇರ್ತೀನಿ, ಆದರೂ ನನಗೆ ಯಾಕೆ ಕೋಪ ಬರುತ್ತೆ? ಈ ಥರ ಕೆಲವು ಡೌಟ್ಸ್ ಇರುತ್ತೆ ನಿಮಗೆ. ಅದು ಯಾಕೆ ಅಂದರೆ ನಮ್ಮ ಪದಗಳು. ಇವಾಗ ಸುಮ್ಮನೆ ಮಕ್ಕಳು ಏನಾದರೂ ಒಂದು ತರಲೆ ಮಾಡ್ತಾರೆ, ನಾವು ಏನು ಮಾಡ್ತೀವಿ, ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ಅಂತೀವಾ? ಆಮೇಲೆ ನಮ್ಮ ಕೆಲಸ ನಾವು ಮಾಡ್ಕೋತಾ ಇರ್ತೀವಿ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತೀವಿ, ಎಲ್ಲ ನಡೀತಾ ಇರುತ್ತೆ ನಮ್ಮ ಮನಸ್ಸಲ್ಲಿ. ಆದರೆ ನೀವು ಅಲ್ಲಿ ಆಡಿದ ಒಂದು ಪದ ಇದೆಯಲ್ಲ, ಸುಮ್ಮನೆ ನನಗೆ ಕೋಪ ಬರಿಸ್ಬೇಡ, ಅದು ಮೈಂಡಲ್ಲಿ ಟ್ರಿಗರ್ ಆಗುತ್ತೆ. ಮೈಂಡಲ್ಲಿ ಅದು ಟ್ರಿಗರ್ ಆದಾಗ ಏನಾಗುತ್ತೆ, ಆ ಕೋಪ ಅನ್ನೋದೇ ಹೈಲೈಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಇನ್ನೊಂದು ಸಲ ನೋಡು, ನೀ ಕೆಲಸ ಮಾಡಿದ್ರೆ ನನಗಂತೂ ತುಂಬ ಖುಷಿಯಾಗತ್ತಪ್ಪ ಅಂತ ಹೇಳ್ತೀರಾ, ಅದು ನಿಜವಾಗ್ಲೂ ನಿಮ್ಮ ಮೈಂಡ್ ಅದನ್ನು ತಗೊಳುತ್ತೆ. ಯಾರು ಏನೇ ಕೆಲಸ ಮಾಡಿದ್ರೂ ಖುಷಿ ಇರುತ್ತೆ, ಅಥವಾ ನಿಮ್ಮ ಕೆಲಸ ನೋಡಿ ನಿಮಗೇನೆ ಖುಷಿ ಆಗುತ್ತೆ. ಈ ರೀತಿ ನಿಮ್ಮ ಮಾತುಗಳು ನಿಮ್ಮ ಒಂದು ಜೀವನಕ್ಕೆ ಪ್ರತಿಬಿಂಬ ಆಗಿದೆ.
ನಾವು ಮಾತಾಡೋ ಮಾತುಗಳಲ್ಲಿ ಈ ಇಮೋಷನ್ಸ್ ಕೂಡಿರುವಂಥ ಒಂದು ಪದಗಳೇನಿರುತ್ತೆ, ಆ ಪದಗಳನ್ನು ಯೂಸ್ ಮಾಡೋವಾಗ ಯಾಕೆ ಎಚ್ಚರಿಕೆಯಿಂದ ಇರಬೇಕು ಅಂದರೆ ಅದು ಇಮಿಡಿಯೇಟಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗಿಬಿಡುತ್ತೆ. ಅದರ ಪ್ರಭಾವ ನಮ್ಮ ದಿನನಿತ್ಯದ ಜೀವನ ಮೇಲೆ ಬೀಳುತ್ತೆ. ಈ ರೀತಿ ನಿಮಗೆ ಆಗಬಾರ್ದು ಅಂದರೆ ನಿಮ್ಮ ಪದಗಳ ಮೇಲೆ ನೀವು ಹೇಗೆ ಕಾನ್ಷಿಯಸ್ ಆಗಿರಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಎರಡು ರೀತಿಲಿ ಹೇಳಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಈ ವಿಡಿಯೋ ಕೆಳಗಿರುವಂಥ ಲೈಕ್ ಬಟನ್ ಮೇಲೆ ಒಂದು ಪ್ರೆಸ್ ಮಾಡಿದ್ರೆ ನಾನು ಜಾಸ್ತಿ ಲೈಕ್ಸ್ ಬಂದಷ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ, ಆಗ ಎಲ್ರಿಗೂ ಇದು ಯೂಸ್ ಆಗುತ್ತೆ. ಈಗ ವಿಷಯಕ್ಕೆ ಬರ್ತೀನಿ. ಈಗ ಮೊದಲನೇದು, ನೀವು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಯಾವ ರೀತಿಯ ಪದಗಳನ್ನು ಬಳಸಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಈ ಪದಗಳು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡುತ್ತೆ, ನಿಮ್ಮ ಆತ್ಮವಿಶ್ವಾಸನ ಜಾಸ್ತಿ ಮಾಡುತ್ತೆ. ಈ ಮಾತುಗಳು ಆಡೋದ್ರಿಂದ ನೀವು 100 ನೆಗೆಟಿವ್ ಮಾತುಗಳನ್ನು ಆಡಿದ್ರೂ ಅದನ್ನು ಬ್ರೇಕ್ ಮಾಡೋ ಒಂದು ಸ್ಟ್ರೆಂತ್, ಅಂದರೆ ಒಂದು ಬಲ ಈ ಒಂದು ಪದಕ್ಕೆ ಇರುತ್ತೆ. ಈ ರೀತಿಯ ಪದಗಳನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನೀವು ಪದಗಳನ್ನು ಬಳಸೋವಾಗ ಯಾವ ರೀತಿ ಜಾಗ್ರತೆ ತಗೋಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಈ ಎರಡೂ ವಿಷಯಗಳು ನಿಮಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ನೀವು ಮಾತಾಡೋ ಮಾತುಗಳೇನಿದೆ ಅದು ನಿಮ್ಮ ಮೈಂಡ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಮತ್ತು ನಿಮ್ಮ ಜೀವನದ ಮೇಲೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ನೀವು ನಿಮ್ಮ ಇಮೋಷನ್ಸ್ನ ಯಾವ ರೀತಿ ಹೊರಗೆ ಹಾಕಿರ್ತೀರೋ ಅದರ ಮೇಲೇ ಡಿಪೆಂಡ್ ಆಗುತ್ತೆ ನಿಮ್ಮ ಜೊತೆ ಮಾತಾಡ್ತಾ ಇರೋರ ಒಂದು ನಿಮ್ಮ ಬಿಹೇವಿಯರ್ ಕೂಡ. ನೀವು ಅಸೂಯೆಯಿಂದ ಮಾತಾಡಿದಾಗ ಅವರು ಕೂಡ ಅದೇ ನಿಮಗೆ ವೈಬ್ರೇಷನ್ಸೇ ಬರುತ್ತೆ. ನೀವು ಕೋಪದಿಂದ ಮಾತಾಡುವಾಗ ಅದೇ ಪ್ರತಿಬಿಂಬಿಸುತ್ತೆ ಅವ್ರ ಕಡೆಯಿಂದನೂ. ಪ್ರೀತಿಯಿಂದ ಮಾತಾಡಿದಾಗ ಇನ್ನಷ್ಟು ಪ್ರೀತಿ ನಿಮಗೆ ಸಿಗುತ್ತೆ, ನೀವು ಯಾರ ಜೊತೆ ಮಾತಾಡ್ತಿದ್ದೀರೋ ಅವ್ರ ಜೊತೆ, ಅವರಿಂದ. ಹಾಗಾಗಿ ನೀವು ಮಾತಾಡೋ ಮಾತುಗಳಿಂದಾನೇ ನಿಮ್ಮ ಜೊತೆ ಯಾರು ಮಾತಾಡ್ತಾ ಇದ್ದಾರೋ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ಮ ಜೊತೆ ಕ್ಲೋಸ್ ಆಗಿರಬೇಕಾ, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾ, ಯಾವ ರೀತಿಯ ಒಂದು ರಿಲೇಷನ್ಶಿಪ್ ಇರಬೇಕು ಅನ್ನೋದನ್ನು. ಆದ್ದರಿಂದ ನಿಮ್ಮನ್ನು ಎಲ್ಲರೂ ಇಷ್ಟಪಡಬೇಕು ಅಂದರೂ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗಬೇಕು ಅಂದರೂ, ನಿಮಗೆ ನಿಮ್ಮ ಲೈಫಲ್ಲಿ ಹಣದ ಒಂದು ಪ್ರವಾಹ ಬರಬೇಕು ಅಂದ್ರೂ ನಿಮ್ಮ ಕಾರ್ಯಗಳು ನೀವೇನು ಮಾಡ್ತಿದ್ದೀರಾ ಅನ್ನೋದು ಪಾಸಿಟಿವ್ ಆಗಿ ಎಷ್ಟು ಪಾಸಿಟಿವ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಈ ರೀತಿ ಎಲ್ಲ ಪಾಸಿಟಿವಿಟಿ ನಿಮ್ಮ ಲೈಫಲ್ಲಿ ನಡಿಬೇಕು ಅಂದರೆ ಇವಾಗ ನಾನು ಹೇಳೋ ಪದಗಳನ್ನು ರೆಗ್ಯುಲರ್ ಆಗಿ ನೀವು ನಿಮ್ಮ ಲೈಫಲ್ಲಿ ಯೂಸ್ ಮಾಡಿ. ನೀವು ನಿಮ್ಮ ದಿನ ಡೈಲಿ ಲೈಫಲ್ಲಿ ನೀವು ಅಭ್ಯಾಸ ಮಾಡ್ಕೋಬೇಕಾಗಿರುವಂಥ ಕೆಲವು ಪಾಸಿಟಿವ್ ಪದಗಳಲ್ಲಿ ಯಾವುದು ಅಂದರೆ I will ಅಂದರೆ ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ, ನನ್ನ ಕೈಯಲ್ಲಿ ಆಗೇ ಆಗತ್ತೆ, ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ. ಇದನ್ನು ನೀವು ಹೇಳ್ಕೊಳ್ಳೋದ್ರಿಂದ ಏನಾಗತ್ತೆ, ಯಾವುದೇ ಒಂದು ಕೆಲಸ, ಇವಾಗ ನಿಮಗೇನೋ ಒಂದು ಅಡುಗೆ ಮಾಡೋಕ್ಕೆ ಮೂಡಿಲ್ಲ ಅಂದ್ಕೊಳ್ಳಿ, ಬೇಜಾರಾಗ್ತಿದೆ ಅಂಥ ಟೈಮಲ್ಲಿ ಸಡನ್ನಾಗಿ ನಿಮ್ಮ ಮೈಂಡನ್ನು ಚೇಂಜ್ ಮಾಡಿಕೊಂಡು I will ಅಂದರೆ ನಾನು ಮಾಡ್ತೀನಿ, ನನ್ನ ಕೈಲಾಗತ್ತೆ, ಯಾಕಾಗಲ್ಲ, ಪ್ರೀತಿಯಿಂದ ಅಡುಗೆ ಮಾಡ್ತೀನಿ ಅಂತ ಮನಸ್ಸನ್ನು ಅಂದ್ಕೊಂಡು ಒಂದ್ಸಲ ಎದ್ದು ನಿಂತ್ಕೊಂಡು ನೋಡಿ, ತಕ್ಷಣ ಮೈಂಡ್ ಚೇಂಜ್ ಆಗಿರುತ್ತೆ. ಆ I will ಅನ್ನೋದು, ನಾನು ಮಾಡ್ತೀನಿ ಅನ್ನೋದರಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಎಮೋಷನ್ ಇದೆ. ಯಾಕೆಂದರೆ ಅದು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಇನ್ಸ್ಟೆಂಟಾಗಿ ಬೂಸ್ಟಪ್ ಮಾಡುತ್ತೆ. ಇನ್ನೊಂದು ಪದ ಡೆಫಿನೆಟ್ಲಿ, ಇನ್ನೊಂದು absolutely, of course, sure, certainty, without any doubt, no problem. ಇಷ್ಟೇ ಸ್ನೇಹಿತರೆ, ಈ ಇಷ್ಟು ಮಾತುಗಳನ್ನು ಆಯಾ ಸಂದರ್ಭಕ್ಕೆ ತಕ್ಕಂಗೆ ನೀವು ನಿಮ್ಮ ಮನಸ್ಸಲ್ಲಿ ದಿನ ಪ್ರತಿಯೊಂದು ಕೆಲಸಗಳಲ್ಲಿನೂ ಅಂದ್ಕೊಳ್ಳಿ. ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವೇ ಬೂಸ್ಟಪ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ನಿಮ್ಮ ಕೆಲಸ ಹೇಗಾಗತ್ತೆ, ಜನ ಹೇಗೆ ನಿಮ್ಮ ಸುತ್ತು ಬರ್ತಾರೆ, ಮನಿ ಹೇಗೆ ನಿಮ್ಮ ಲೈಫ್ಗೆ ಪ್ರವಾಹ ಥರ ಬರುತ್ತೆ. ಈ ಥರ ಪ್ರತಿಯೊಂದು ಕಡೆಯಿಂದನೂ ನಿಮ್ಮ ರಿಲೇಷನ್ಶಿಪ್ ಆಗಲಿ, ನಿಮ್ಮ ಕರಿಯರ್ ಆಗಲಿ, ಜಾಬ್ ಆಗಲಿ, ಈ ಎಜುಕೇಷನ್ ಆಗಲಿ, ಏನೇ ಇರಲಿ, ಈ ಇಷ್ಟು ಪದಗಳನ್ನು ಯೂಸ್ ಮಾಡಿಕೊಂಡು ನೋಡಿ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸದಿಂದ ದೊಡ್ಡ ಕೆಲಸವರೆಗೂ. ಆಮೇಲೆ ನೋಡಿ ಮ್ಯಾಜಿಕ್ ಏನಾಗುತ್ತೆ ಅಂತ. ಯಾಕೆಂದರೆ ಈ ಪದಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೈ ಎನರ್ಜಿ ಪಡ್ಕೊಂಡಿರುತ್ತೆ. ಆ ಹೈ ಎನರ್ಜಿ ಪಡ್ಕೊಂಡಾಗ ಅದೇ ಎನರ್ಜಿಯಿಂದ ನೀವು ಕೆಲಸ ಮಾಡಿದಾಗ, ಆ ಹೈ ಎನರ್ಜಿಯಿಂದ ಕೆಲಸ ಮಾಡಿದಾಗ ಖಂಡಿತ ಅದು ನಿಮಗೆ ಇನ್ನಷ್ಟು ಪಾಸಿಟಿವಿಟಿನ ಕೊಡುತ್ತೆ. ನಿಮಗೇನಾದರೂ ಮಾತಾಡುವಾಗ ನೆಗೆಟಿವಿಟಿ ಜಾಸ್ತಿ ಬರ್ತಾ ಇದೆ ಅಂದಾಗ ಈ ಪದಗಳನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗ ಹೋಗ್ತಾ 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 ಏನಾಗುತ್ತೆ, ಈ ಪದಗಳ ಯೂಸ್ ಮಾಡ್ತಾ ಮಾಡ್ತಾ ಆ ನೆಗೆಟಿವಿಟಿ ಅನ್ನೋದು ನಿಮಗೇ ಗೊತ್ತಿಲ್ಲದೇ ಮಾಯ ಆಗಿರುತ್ತೆ. ಆಗ ನಿಮ್ಮಲ್ಲಿರುವಂಥ negativity, negative thoughts, negative energy ಇದೆಲ್ಲನೂ ಮಾಯ ಆಗಿಬಿಡುತ್ತೆ. ಬರೀ ಪಾಸಿಟಿವಿಟಿನೇ ತುಂಬಿಕೊಂಡಿರುತ್ತೆ. ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಪಾಸಿಟಿವ್ ಎನರ್ಜಿ ಇರುತ್ತೆ, ಪಾಸಿಟಿವಿಟಿ ಇರುತ್ತೆ. ನಿಮ್ಮ ಆತ್ಮವಿಶ್ವಾಸನ ಹೆಚ್ಚು ಮಾಡುತ್ತೆ. ಯಾವಾಗ ನಿಮ್ಮ ಆತ್ಮವಿಶ್ವಾಸ ದೃಢವಾಗಿರುತ್ತೋ ಆವಾಗ ನಿಮ್ಮ ಗೋಲ್ಸ್ನ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ನ ನೀವು ಈಸಿಯಾಗಿ ಪಡ್ಕೋಬಹುದು.
ಸೊ ಮತ್ತೊಮ್ಮೆ ನಾನು ಈ ಎಲ್ಲ ವರ್ಡ್ಸ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. Sure, without any doubt, definitely, absolutely, certainly, no problem, of course. ಈ ಇಷ್ಟು ಪದಗಳನ್ನು ನಿಮ್ಮ ಮೈಂಡಲ್ಲಿ ಸ್ಟ್ರಾಂಗಾಗಿ ಇಟ್ಕೊಂಬಿಡಿ, ಯೂಸ್ ಮಾಡಿ, ಪ್ರತಿ ಒಂದು ವಿಷಯದಲ್ಲೂ ಯೂಸ್ ಮಾಡಿ. ಈ ಥರ ಮಾತಾಡುವಾಗ ನಿಮ್ಮ ಮಾತುಗಳಲ್ಲಿ ಇವಾಗ ನಾನು ಹೇಳುವಂಥ ಕೆಲವು ಪದಗಳನ್ನು ನೀವೇನಾದರೂ ಬಳಸ್ತಾ ಇದ್ದರೆ ಅದನ್ನು ನಿಧಾನವಾಗಿ ಒಂದೊಂದನ್ನೇ ಯೂಸ್ ಮಾಡೋದನ್ನು ಕಮ್ಮಿ ಮಾಡ್ತಾ ಹೋಗಿ, ಅಥವಾ ಕಮ್ಮಿ ಮಾಡ್ತಾ ಹೋಗಿ ಅನ್ನೋದಕ್ಕಿಂತನೂ ನಾನು ಹೇಳಿರುವಂಥ ಪಾಸಿಟಿವ್ ಮಾತುಗಳನ್ನು ಆಡ್ತಾ ಆಡ್ತಾ ನಿಮಗೆ ಈ ಮಾತುಗಳು ಬರೋದೇ ಇಲ್ಲ. ಇದ್ಯಾವುದು ಅಂದರೆ I hope, I wish, I will try, maybe, if everything is okay, ಎಲ್ಲವೂ ಸರಿಯಾಗಿದ್ದರೆ. ಇದು ಹೇಗೆ ಅಂದರೆ, ಈಗ ಯಾರಾದರೂ ನಿಮ್ಮನ್ನು ಹೇಗಿದ್ದೀಯಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ, ಫೆಂಟ್ಯಾಸ್ಟಿಕ್ ಆಗಿದ್ದೀನಿ ಅಂತ ಹೇಳೋದು ಆ ಪಾಸಿಟಿವ್ ಪದಗಳ ನೀವು ಬಳಸಿದಾಗ ಆ ರೀತಿ ಇರುತ್ತೆ ನಿಮ್ಮ ಮಾತುಗಳು. ಅದೇ ನೀವು ಈ ನೆಗೆಟಿವ್ ಪದಗಳನ್ನು ಯೂಸ್ ಮಾಡ್ತಾ ಇದ್ದಾಗ ಯಾರಾದರೂ ಬಂದು ನಿಮ್ಮನ್ನು ಹೇಗಿದೆಯಾ ಅಂತ ಕೇಳಿದಾಗ, ಹಾಂ ಏನೋ ಇದ್ದೀನಿ, ಸುಮಾರಾಗಿದ್ದೀನಿ, ಅಯ್ಯೋ ನನ್ನ ಆರೋಗ್ಯಕ್ಕೇನಪ್ಪ ತುಂಬ ಚೆನ್ನಾಗಿದೆ, ಈ ರೀತಿಯಾಗಿ ಒಂದು ಸರ್ಕಾಸ್ಟಿಕ್ ಆಗಿ ಒಂದು ನಿಮ್ಮನ್ನು ನೀವೇ ಅವಹೇಳನ ಮಾಡ್ಕೊಳ್ಳೋ ಥರ ಈ ರೀತಿ ಮಾತುಗಳು ಬಂದಾಗ ಏನಾಗುತ್ತೆ, ಆ ಕಡೆ ನಿಮ್ಮ ಆರೋಗ್ಯದ ಮೇಲೆ ಕೂಡ ಅದು ಎಫೆಕ್ಟ್ ಬೀಳುತ್ತೆ. ಈ ಕಡೆ ನೀವು ಆ ನೆಗೆಟಿವಿಟಿ ಅನ್ನೋದೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೂಡ ಅಚ್ಚಾಗಿ ನೀಟಾಗಿ ಹೇಳ್ಕೊಂಬಿಡುತ್ತೆ, ಅದನ್ನೇ ನಿಮ್ಮ ಲೈಫಲ್ಲಿ ತೋರಿಸ್ತಾ ಹೋಗುತ್ತೆ. ಇವಾಗ ನಾನು ಏನು ಹೇಳೋಕ್ಕೆ ಟ್ರೈ ಮಾಡಿದೆ ಅಂತ ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಗಿರುತ್ತಲ್ವ? ಆದ್ದರಿಂದ ನೀವು ಮಾತಾಡೋ ಸಮಯದಲ್ಲಿ ಪ್ರತಿಯೊಂದು ಮಾತು ಮೇಲೆ ನಿಮಗೆ ನಿಗಾ ಇರಲಿ. ಯಾವ ರೀತಿ ಮಾತಾಡ್ತಿದ್ದೀರಾ, ನಿಮ್ಮನ್ನು ನೀವೇ ಯಾವ ರೀತಿ ಪಾಸಿಟಿವ್ ಆಗಿ ಇಟ್ಕೊಂಡಿದ್ದೀರಾ, ಒಂದು ಕೋಪ ಬಂದಾಗ್ಲೂ ಸಡನ್ನಾಗಿ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಪಾಸಿಟಿವ್ ಆಗೇ ಒಂದು ಮಾತಾಡಿ ನೋಡಿ, ನಿಮ್ಮ ಮೂಡ್ ಕೂಡ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ಒಂದ್ಸಲ ನೋಡಿ. ಗಂಡ ಹೆಂಡತಿ ಜಗಳ ಅಥವಾ ಅತ್ತೆ ಸೊಸೆ ಜಗಳ ಅಥವಾ ಫ್ರೆಂಡ್ಸಲ್ಲಿ ಜಗಳ ಈ ಥರ ಬಂದಾಗ ಓಕೆ, ಎವ್ರಿಥಿಂಗ್ is okay ಅಂತ ಅಂದ್ಕೊಂಡು ಇವಾಗ ಈ ಟಾಪಿಕ್ನ ಇಲ್ಲಿಗೆ ಬಿಟ್ಬಿಡೋಣ. ನಾವೇನಾದರೂ ಇವಾಗ ಮಾತಾಡಿದ್ರೆ ನಮ್ಮ ಮಧ್ಯೆ ಜಗಳ ಜಾಸ್ತಿ ಆಗುತ್ತೆ, ಸ್ವಲ್ಪ ಹೊತ್ತು ಇಬ್ಬರು ಸೈಲೆಂಟಾಗಿ ಇದ್ಬಿಡೋಣ ಅಂತ ಹೇಳಿ ಇಬ್ಬರು ಸೈಲೆಂಟಾಗಿ ಇದ್ಬಿಡಿ. ಅವ್ರ ಕಡೆಯಿಂದ ಯಾವುದೇ ವೈಬ್ರೇಷನ್ ಬರಲಿ, ನೀವು ಅದನ್ನು ತಗೊಳ್ಳದೆ ನಿಮ್ಮ ಮೈಂಡನ್ನು ಇಮಿಡಿಯೇಟಾಗಿ ಪಾಸಿಟಿವ್ ಆಗಿ ಚೇಂಜ್ ಮಾಡಿಕೊಂಡು ಆಮೇಲೆ ನಗ್ನಗ್ತಾ ಹೋಗಿ ಮಾತಾಡಿ ನೋಡಿ ಅವ್ರ ಜೊತೆ. ಆಮೇಲೆ ಅವ್ರ ಬಿಹೇವಿಯರ್ ನಿಮ್ಮ ಜೊತೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಈ ರೀತಿ ಮಾತುಗಳು, ಪದಗಳು ಅನ್ನೋದು ನಮ್ಮ ಲೈಫಲ್ಲಿ, ನಮ್ಮ ಮನದಲ್ಲಿ, ನಮ್ಮ ಒಂದು ಬಿಹೇವಿಯರಲ್ಲಿ ಎಲ್ಲದರ ಮೇಲೆ ಪ್ರಭಾವ ಬೀಳುತ್ತೆ. ಆಗ ನಮ್ಮ ಲೈಫ್ ಅದಕ್ಕೆ ತಕ್ಕಂಗೆ ನಡೀತಾ ಇರುತ್ತೆ.
ಇನ್ನೊಂದೇನು ಅಂದರೆ, ಈಗ ನೀವು ಯಾವುದಾದ್ರೂ ಒಂದು ಗ್ರೂಪಲ್ಲಿದ್ದೀರಾ, ಒಂದು ನಿಮ್ಮ ಸುತ್ತ ಒಂದು ಏಳೆಂಟು ಜನ ಇದ್ದಾರೆ. ಅಲ್ಲಿ ನಿಮಗೆ ಅವ್ರು ಮಾತಾಡ್ತಾ ಇರೋ ಟಾಪಿಕ್ ಇಷ್ಟ ಇಲ್ಲ, ಒಂದು ನೆಗೆಟಿವ್ ವೈಬ್ಸ್ ಬರ್ತಿದೆ ಅನ್ನಿಸ್ದಾಗ ನೀವು ಎಷ್ಟೇ ಪಾಸಿಟಿವ್ ಆಗಿ ಮಾತಾಡೋಕೆ ಹೋದರೂ ಅವ್ರು ನಿಮ್ಮನ್ನು ಏನು ನೀವು ಮಾತಾಡೋದನ್ನು ಕಡೆಗಣಿಸ್ತಾರೆ, ನಗ್ತಾರೆ, ಈ ಥರ ಆಗ್ತಿರುತ್ತಲ್ವ. ಅಂಥ ಟೈಮಲ್ಲಿ ಸೈಲೆಂಟಾಗಿ ಅಲ್ಲಿಂದ ಏನೋ ಒಂದು ನೆಪ ಹೇಳಿಬಿಟ್ಟು ಅಲ್ಲಿಂದ ಜಾರ್ಕೊಂಬಿಡಿ. ಯಾಕೆಂದರೆ ಆ ಪರಿಸ್ಥಿತಿಗಳ ಪ್ರಭಾವ ಕೂಡ ನಮ್ಮ ಮೈಂಡ್ ಮೇಲೆ ಬೀಳುತ್ತೆ. ಅದರಿಂದನೇ ಇಂಟರ್ಲಿಂಕ್ ಇರುತ್ತಲ್ವ, ಮೈಂಡಿಂದ ಪದಗಳಿಗೆ ಬರುತ್ತೆ, ಪದಗಳಿಂದ ನಮ್ಮ ಬಿಹೇವಿಯರ್ಗೆ ಬರುತ್ತೆ. ಆದ್ದರಿಂದ ನಿಮ್ಮ ಸುತ್ತ ಇರುವಂಥ ವಾತಾವರಣದ ಮೇಲೆ ಕೂಡ ನಿಮಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಅನ್ನೋದಿರಲಿ. ಮನೆಯಲ್ಲಿ ಒಬ್ಬರಿಂದ ಒಬ್ಬರಿಗೆ ಜಗಳ ಬರ್ತಿದೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ ಅಂದಾಗ ಅದನ್ನು ನೀವು ಬಿಟ್ಬಿಡೋಕ್ಕಾಗಲ್ಲ, ಅದನ್ನು ನೀವು ಪ್ರಾಬ್ಲಮ್ನ ಸರಿ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನೀವು ತಾಳ್ಮೆ ತಗೊಂಡು ಆ ಮೂಮೆಂಟಲ್ಲಿ, ಆ ಹೀಟ್ ಆಫ್ the ಮೂಮೆಂಟಲ್ಲಿ ಸ್ವಲ್ಪ ಸೈಲೆಂಟಾಗಿ ಇದ್ಬಿಟ್ರೆ ಏನೂ ಆಗಲ್ಲ, ನೀವು ಯಾರಿಗಿಂತನೂ ಕಡಿಮೆ ಆಗಿಬಿಡಲ್ಲ. ಸೊ ಆ ಟೈಮಲ್ಲಿ ಸ್ವಲ್ಪ ಸೈಲೆಂಟಾಗಿದ್ದು ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು ನಿಮ್ಮ ನೆಗೆಟಿವ್ ಎಮೋಷನ್ಸ್ನ ತೆಗೆದುಹಾಕಿ ಈ ಪಾಸಿಟಿವ್ ವರ್ಡ್ಸಲ್ಲಿ ನಿಮಗೆ ಯಾವುದು ಆ ಮೂಮೆಂಟ್ಗೆ ಸೂಕ್ತ ಅನಿಸುತ್ತೋ ಅದನ್ನೇ ಪದೇ ಪದೇ ಹೇಳ್ಕೊಂಡಾಗ ನಿಮ್ಮ ಮೈಂಡ್ ಚೇಂಜ್ ಆಗುತ್ತೆ ಮತ್ತು ಆ ಪರಿಸ್ಥಿತಿನೂ ನೀವು ಚೇಂಜ್ ಮಾಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿರುತ್ತೆ. ಸೊ ನಾನೇನು ಹೇಳಕ್ಕೆ ಹೊರಟಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. Thank you so much for listening till now.